ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕನ್ನ ಬರಪೀಡಿತ ಪ್ರದೇಶವೆಂದು ಸರ್ಕಾರವು 2023-24ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಘೋಷಣೆ ಮಾಡಿ ಸರ್ಕಾರದ ಆದೇಶದ ದಿನಾಂಕ 13/9/2023ರಂದು ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶವಾಗಿರುತ್ತದೆ. ತದನಂತರ ಸರ್ಕಾರ ಮತ್ತೊಂದು ಆದೇಶ ದಿನಾಂಕ 6/11/2023ರ ಅನ್ವಯ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿಯನ್ನು ರಚಿಸಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅಧ್ಯಕ್ಷರು ಮತ್ತು ಸದಸ್ಯ ಕಾರ್ಯದರ್ಶಿ, ತಹಶೀಲ್ದಾರರು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಸದಸ್ಯರಾಗಿರುತ್ತಾರೆ. ಸದರಿ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿಯ ಕಾರ್ಯವು ಬರ ಪರಿಹಾರ, ಕುಡಿಯುವ ನೀರು ಮತ್ತು ಮೇವಿನ ಲಭ್ಯತೆ ಕುರಿತಂತೆ ಮುಂಜಾಗ್ರತಾ ಕ್ರಮಗಳು ಹಾಗೂ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅಭಾವ ಉಂಟಾಗುವ ಕ್ರಮಗಳನ್ನು ಗುರುತಿಸಿ ಸಮಸ್ಯೆಗಳಿಗೆ ಸಕಾಲಕ್ಕೆ ಸ್ಪಂದಿಸುವುದು, ಕುಡಿಯುವ ನೀರು ಮತ್ತು ಮೇವಿನ ಅಭಾವ ಉಂಟಾಗದ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಲು ಅವಕಾಶವಿರುತ್ತದೆ. ಸಾರ್ವಜನಿಕರು ಕುಡಿಯುವ ನೀರು ಮತ್ತು ಇನ್ನಿತರ ಸಮಸ್ಯೆಗಳಿಗಾಗಿ ದೂರವಾಣಿ ಸಂಖ್ಯೆ 085342001115ಕ್ಕೆ ಸಂಪರ್ಕಿಸಬಹುದು. ಇನ್ನು ಕುಡಿಯುವ ನೀರಿಗಾಗಿ ತಹಶೀಲ್ದಾರ್ ಪಿಡಿ ಖಾತೆಯಲ್ಲಿ ಲಭ್ಯವಿರುವ ಅನುದಾನ ಲಕ್ಷಗಳಲ್ಲಿ ಇರ್ತದೆ. ಹೀಗಾಗಿ ಬೇಸಿಗೆ ಸಮಯದಲ್ಲಿ ಕುಡಿಯುವ ನೀರಿನ ಗ್ರಾಮೀಣ ಪ್ರದೇಶದ ಸಮಸ್ಯಾತ್ಮಕ ಗ್ರಾಮಗಳನ್ನು ಗುರುತಿಸಿರುವ ಗ್ರಾಮಗಳ ಸಂಖ್ಯೆ, ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಬೋರ್ವೆಲ್ ಮೂಲಕ ಜೆಜೆಎಂ ಮತ್ತು ಡಿಬಿಒಟಿ ಮೂಲಕ ಕುಡಿಯುವ ನೀರಿನ ಸರಬರಾಜು ಇರುತ್ತದೆ. ಸದ್ಯಕ್ಕೆ ಯಾವುದೇ ಕುಡಿಯುವ ನೀರಿನ ಅಭಾವ ಉಂಟಾಗಿಲ್ಲ. ಆದರೆ ಬೇಸಿಗೆಯಲ್ಲಿ ಅಂತರ್ಜಲ ಮಟ್ಟ ಕುಸಿಯುವ ಸಂಭವ ಇರುವ ಗ್ರಾಮಗಳ ಸಂಖ್ಯೆ 5 ಎಂದು ಗುರುತಿಸಲಾಗಿದೆ. ಇದರ ಪೈಕಿ 5 ಗ್ರಾಮಗಳಲ್ಲಿ ಖಾಸಗಿ ಬೋರ್ವೆಲ್ ಮಾಲೀಕರಿಂದ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ನೀರಿನ ಮಟ್ಟವು 2 ಇಂಚಿಗಿಂತ ಹೆಚ್ಚಿಗೆ ಇರುವ ಬೋರ್ವೆಲ್ಗಳನ್ನು ಗುರುತಿಸಲಾಗಿದೆ. ಒಂದು ವೇಳೆ ಡಿಬಿಒಟಿ ನೀರು ಸರಬರಾಜಿನಲ್ಲಿ ಸಮಸ್ಯೆ ಉಂಟಾದರೆ 24 ಗಂಟೆಯ ಒಳಗೆ ಖಾಸಗಿ ಬೋರ್ವೆಲ್ ಮೂಲಕ ಅಥವಾ ಟ್ಯಾಂಕರ್ ಮೂಲಕ ಕುಡಿಯುವ ನೀರು ಸರಬರಾಜು ಮಾಡಲು ಕ್ರಮ ವಹಿಸಲಾಗಿದೆ. Chennaiah Hiremath, NKS TV4, Kukanur.
ಆಮೇಲೆ ಮೇವಿನ ಲಭ್ಯತೆಯು ನಮ್ಮ ತಾಲೂಕಿನಲ್ಲಿ 33 ವಾರಗಳಾಗುವಷ್ಟು ಮೇವಿನ ಲಭ್ಯತೆಯನ್ನ ಇದೆ. ಹಾಗೆ ಮತ್ತು ಮೇವಿನ ಲಭ್ಯತೆ ಇರುವುದರಿಂದ ಮುಂದಿನ ತಿಂಗಳ ನಂತರ ಮತ್ತೆ ಮೇವಿನ ಒಂದು ಸಮೀಕ್ಷೆ ಮಾಡಿ ಮೇವಿನ ಲಭ್ಯತೆ ಕುರಿತು ನಾವು ಕ್ರಮ ವಹಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿಯಲ್ಲೂ ಸಹ 19 ವಾರ್ಡುಗಳಲ್ಲಿ ಸಹ ಕುಡಿಯುವ ನೀರಿನ ಸಮಸ್ಯೆಗೆ ಸದ್ಯ ಉದ್ಭವಿಸಿರುವುದಿಲ್ಲ. ಮತ್ತು ಯಾವುದಾದ್ರೂ ದೂರ ಇದ್ದಲ್ಲಿ, ಆಮೇಲೆ ಏನಾದರೂ ತಾಂತ್ರಿಕ ತೊಂದರೆ ಇದ್ದಲ್ಲಿ ನಾವು 24 ಗಂಟೆಗಳಲ್ಲಿ ಕ್ರಮ ವಹಿಸ್ತೇನೆ ಅಂತ ನಾವು ತಿಳಿಸ್ತೇವೆ. ಹೇಳ್ರಿ. ಕುಕನೂರು ತಾಲೂಕು ಬರಪೀಡಿತ ತಾಲೂಕೆಂದು ಮಾನ್ಯ ಜನ ಸರ್ಕಾರ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಕುಕನೂರು ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ 57 ಗ್ರಾಮಗಳು ಮತ್ತು 15 ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಬರ್ತಕ್ಕಂಥ ಕುಡಿಯುವ ನೀರಿನ ನಾವು ಕುರಿತು ಮಾನ್ಯ ಶಾಸಕರು ಅಧ್ಯಕ್ಷತೆಯಲ್ಲಿ ದಿನಾಂಕ 6/11/2023ರಂದು ಟಾಸ್ಕ್ ಫೋರ್ಸ್ ಸಭೆಯನ್ನು ತೆಗೆದುಕೊಂಡು ಕೆಲವು ತುರ್ತು ಕ್ರಮಗಳನ್ನು ಕಾಮಗಾರಿಗಳ ಕುರಿತು ತೆಗೆದುಕೊಳ್ಳುವ ಬಗ್ಗೆ ಅವರು ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಮಂಡಿಸಿರುತ್ತಾರೆ. ಅದೇ ರೀತಿಯಾಗಿ ನಾವು ನಮ್ಮ ತಾಲೂಕಿನಲ್ಲಿ ಈ ಮುಂದಿನ ವಾರ, ಮುಂದಿನ 15 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೆ ಅಂದರೆ ಎಲ್ಲಿ ನೀರಿನ ಕುಡಿಯುವ ಅಭಾವ ಉಂಟಾಗುತ್ತೆ ಅಂತ ಗ್ರಾಮಗಳನ್ನು ನಾವು ಗುರುತಿಸಿದ್ದೇವೆ. ಅಂತಹ ಗ್ರಾಮಗಳಲ್ಲಿ ನಮ್ಮ ತಾಲೂಕಿನಲ್ಲಿ 5 ಗ್ರಾಮಗಳನ್ನು ನಾವು ಗುರುತು ಮಾಡಿದ್ದೇವೆ.
ಆ 5 ಗ್ರಾಮಗಳಿಗೆ ಕುಡಿಯುವ ನೀರಿನ ಸಂಭವ ಉಂಟಾದರೆ ತಕ್ಷಣವೇ ನಮ್ಮ ತಾಲೂಕು ಆಡಳಿತದಿಂದ ನಾವು ಅಲ್ಲಿ ಕುಡಿಯುವ ನೀರಿನ ಅಂದರೆ ಖಾಸಗಿ ಬೋರ್ವೆಲ್ಗಳನ್ನು ಗುರುತಿಸಿ ನಾವು ರೈತರ ಹೆಸರುಗಳನ್ನು ತೆಗೆದುಕೊಂಡಿದ್ದೀವಿ. ಅವರು OP ಪತ್ರವನ್ನು ಪಡೆಯಲಾಗಿದೆ. ಅವರು ಆ ಬೋರ್ವೆಲ್ಗಳಿಂದ ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಖಾಸಗಿ ಬೋರ್ವೆಲ್ಗಳು ಎಲ್ಲಿ ಸಿಗೋದಿಲ್ಲ ಅಲ್ಲಿ ತಕ್ಷಣವೇ ನಾವು ಟ್ಯಾಂಕರ್ ಮೂಲಕನೂ ನಾವು ನೀರು ಕುಡಿಯುವ ಸಂಭವ ಇದ್ದರೂ ಅಂತಹ ಕ್ರಮವನ್ನು ನಮ್ಮ ತಾಲೂಕು ಆಡಳಿತದಿಂದ ನಾವು ಕುಡಿಯುವ ನೀರಿನ ಬಗ್ಗೆ ನಾವು ಕೈಗೊಳ್ತಾ ಇದ್ದೇವೆ. ಪ್ರತಿ ವಾರಕ್ಕೊಮ್ಮೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ PDO, ಆಮೇಲೆ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಕೃಷಿ ಪಶು ಸಖಿಯರು ಮತ್ತು ಕೃಷಿ ಸಖಿಯರು ಕೂಡಿ ಒಂದು ಕುಡಿಯುವ ನೀರಿನ ಬಗ್ಗೆ ಪ್ರತಿ ವಾರ ಸಭೆಯನ್ನು ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಮಟ್ಟದಲ್ಲಿ ತಾಲೂಕು ತಹಶೀಲ್ದಾರರು ಮತ್ತು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು AW RWS ಕುಡಿಯುವ ನೀರು ಮತ್ತು PRD ಎಲ್ಲರ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಮತ್ತೆ PDO ಅವರೊಂದಿಗೆ ನಾವು ಪ್ರತಿ ವಾರ ಸಭೆಯನ್ನೇ ತೆಗೆದುಕೊಂಡು ಕುಡಿಯುವ ನೀರಿನ ಕುರಿತು ನಾವು ಚರ್ಚಿಸಿ ಅಲ್ಲಿ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಯಾರಾದರೂ ಕುಡಿಯುವ ನೀರಿನ ಬಗ್ಗೆ ದೂರುಗಳು ಸಂಭವಿಸಿದಲ್ಲಿ ನಮಗೆ ನಮ್ಮ ಒಂದು ದೂರವಾಣಿ ನಾವು ಸಾರ್ವಜನಿಕ ದೂರವಾಣಿ ಸಂಪರ್ಕವನ್ನು ನಾವು ಕುಕನೂರು ತಾಲೂಕಿಗೆ ನಮ್ಮ ತಹಶೀಲ್ದಾರ್ ಕಾರ್ಯಾಲಯದ ಒಂದು ದೂರವಾಣಿಯನ್ನು 0508534 code number 2200115ಗೆ ತಾವು ದೂರನ್ನು ಕೊಟ್ಟಿದ್ದಲ್ಲಿ ನಾವು 24 ಗಂಟೆಗಳಲ್ಲಿ ನಾವು ಕ್ರಮ ಕೈಗೊಂಡು ಅದನ್ನು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕುಕನೂರು ತಾಲೂಕಿನ ಕುಡಿಯುವ ನೀರಿನ ಬಗ್ಗೆ ಸಾರ್ವಜನಿಕರು ಏನಾದರೂ ದೂರುಗಳಿದ್ದಲ್ಲಿ ಈ ನಂಬರಿಗೆ ನಾವು ಒಂದು ದೂರನ್ನು ಸಲ್ಲಿಸಬೇಕು ಅಥವಾ ನನ್ನ ಮೊಬೈಲ್ ನಂಬರಿಗೂ ಸಹ ತಾವು ತಿಳಿಸಿದಲ್ಲಿ ನಾನು ಕ್ರಮ ಕೈಗೊಳ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.